Hi friends, welcome back to my channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದರೆ ಮನೆಗೆ ಬರೋ ಟೈಮಲ್ಲಿ ಸಂಜೆ ಆಲ್ರೆಡಿ 7, 7:15 ಆಗಿರುತ್ತೆ. ಇವತ್ತು ತುಂಬ ಲೇಟಾಗಿತ್ತು. ಇನ್ನು ನೋಡಿ, ಹೆವಿ ಟ್ರಾಫಿಕ್ ಇತ್ತು ರೋಡಲ್ಲಿ ಫುಲ್ಲು. ಈ ಟ್ರಾಫಿಕಲ್ಲಿ ನನ್ನ ಚಿಕ್ಕ ಮಗನ್ನು ಪಿಕಪ್ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಸಾಕು ಸಾಕಾಗೋಗೋಯ್ತು. ಸಿಂಪಲ್ ಹಬ್ಬದ ಪ್ರಿಪ್ರೇಷನ್ನು ಅಷ್ಟೇ. ಹೇಗೆ ಮಾಡ್ಕೊತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಮನೆಗಿರೋ ಜನ ಎಲ್ಲ ರೋಡಾಗೆ ಅವ್ರೆ ಇವತ್ತಲ್ವಾ ಮಗ್ನೆ? ಮನೆಯಿಂದ ಎಲ್ಲ ಆಚೆಗೆ ಬಂದ್ಬಿಟ್ಟವ್ರು ಇವತ್ತೆಲ್ಲ shopping ಮಾಡಕ್ಕೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ. ಮನೆಗಿರೋರೆಲ್ಲ ಬಂದು ಮಧ್ಯಾಹ್ನದೆಲ್ಲ ಏನ್ ಮಾಡ್ತಿರ್ತಾರಪ್ಪ ಅಲ್ವಾ? ಅಂತೂ ಇಂತೂ ನಮ್ಮ ಮನೆಗ್ ಬಂದು ರೀಚ್ ಆದ್ವಿ. ಅಣ್ಣ ಏನ್ ಮಾಡ್ತಾವನೋ ನೋಡ್ಬೇಕೀಗ. ಇನ್ನ ನಮ್ಮ ಮನೆ ಹತ್ರ ಗಾಡಿ ನಿಲ್ಸಕ್ ಜಾಗ ಆಯ್ತೋ ಇಲ್ವೋ?
ಆಯ್ತಲ್ಲ.
ಐತೆ ಐತೆ, ಒಂದ್ ಚೂರ ಚೂರ್ ಐತೆ. ಹೆಂಗ್ ನಿಲ್ಸೋನ್ ಇವಾಗ? ಇವನ್ ಗಾಡಿ ಮೇಲೆ ನಿಲ್ಸ್ಬಿಡೋಣ ಇವಾಗ.
ಯಾರು?
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಂಚಿತವಾಗಲೇ ವಿಶ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಇವತ್ತು ಫುಲ್ಲು shopping ಡೇ. ಪೂಜೆ ಸಾಮಾನೆಲ್ಲ ತರಿಸಿಟ್ಕೊಂಡಿದ್ದೀನಿ. ಒಂದೇ ಒಂದು ಯಾವುದೋ ಟಾಪು ಆನ್ಲೈನಲ್ಲಿ shopping ಮಾಡಿದ್ದೆ, ಅದನ್ನು ಸ್ಟಿಚ್ ಹಾಕ್ಸ್ಕೊಂಡು ಹೋಗೋಣ ಅಂತ ಬಂದೆ. ಈಗ ನಮ್ಮ ಹಸ್ಬೆಂಡ್ ಎಲ್ಲೋ ಬಟ್ಟೆ ತರಕ್ಕೆ shopping ಮಾಡಕ್ಕೆ ಹೋಗ್ಬಿಟ್ಟವ್ರಂತೆ. ನಾನು ಮಕ್ಕಳು ಹೋಗ್ತಾ ಇದ್ದೀವಿ. ಗಾಡಿ ತಗೊಂಡು ಹೋಗ್ತಾ ಇಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೇಗ ಬೇಗ ಬರ್ರಿ ಹೋಗೋಣ. Full traffic. ಬಾ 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 ಬಾರ. ಗಾಡಿ ತಗೊಂಬಂದಿಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀವಿ.
ಸಣ್ಣ
ಈ ಟ್ರಾಫಿಕ್ ಅಲ್ಲಿ ಗಾಡಿ ತಗೊಂಬಂದ್ ಸಿಗಾಕೊಂಬಿಟ್ರೆ ಅಷ್ಟೇ ಕತ್ತೆ.
ಪ್ರೀತಿ ಬರಮ. ಶನಿವಾರ.
ಏಯ್ ಬಾರ. ಅಬ್ಬಾ ದೇವ್ರೆ, ಇವತ್ತು ನಾಳೆ ಹಬ್ಬ ಇರೋದಕ್ಕೆ ಎಷ್ಟು ಜನ ಜಂಗುಳಿ ರೋಡ್ ತುಂಬಾ.
ಅಮ್ಮ, ಇಲ್ಲಿ
ಹ್ಞೂ ನಡೀರಿ. ಹ್ಞೂ ಐತೆ ಐತೆ, ಆಯ್ತು. ನಿಮ್ ಡ್ಯಾಡಿ ಎಲ್ಲೋ?
ಇಲ್ಲೈತೆ.
ನಿಮ್ ಡ್ಯಾಡಿ
ಕೆಳಗಡೆ.
ಕಳ್ಳ.
ಹಾಯ್ ಭಯ, ಹಾಯ್ ಕರ, ಹಾಯ್ ಮಾಡು, ಹಾಯ್ ಮಾಡೋಣ. ಅಯ್ಯೋ ದೇವ್ರೆ, ಎಷ್ಟ್ ದಿನ ಆಯ್ತು ನಿನ್ನ ನೋಡಿ.
ನಾನ್ ನೋಡ್ದೆ ಅವತ್ತು.
ಇನ್ನೊಬ್ಬ ಎಲ್ಲದ? ನಮ್ಮ ಮನೆಯವರಲ್ಲಿ ಬಚ್ಚಿ ಕಂಡವ್ರೆ. ನಮ್ಮನೆಯವ್ರು ಇವತ್ತೇ ಕರ್ಕೊಂಬಂದವ್ರೆ ಬಟ್ಟೆ ಕೊಡಿಸ್ತೀನಿ ಅಂತ. ನಾಳೆ ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ನಾನು ರೆಡಿ ಮನೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕೆಲ್ಸಕ್ಕೆ ಹೋಗೋದ್ರಿಂದ ಮನೆಗೆ ಏನು ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಸೇಟು ಅಣ್ಣ ನಗ್ತಾವ್ರೆ ಇಲ್ಲಿ ನನ್ ನೋಡ್ಬಿಟ್ಟು. ಭಯ ಭಯ, ಬೇಗ ಬೇಗ ತೋರ್ಸು, ನನ್ಗೆ ಟೈಮ್ ಆಯ್ತು, ಮನೆಗೆ ಹೋಗ್ಬೇಕು, ಕೆಲ್ಸ ಐತೆ.
ಡಿಸೈನು ಬೇರೆ ಇಲ್ಲ, ಡಿಸೈನ್ ಓಕೆ.
ತೋರ್ಸಿ. ಗೋಲ್ಡ್ ಕಲರ್ ಇದು ಶೈನಿಂಗ್. ಹ್ಞೂ ಸರ್, ಇದೆ ಸರ್, ಸರ್ ಇದೆ ಇದೆ ಕೊಡಿ. ಏನ್ ನಮ್ಮ ಮನೆಯವ್ರನ್ನೇ ನಿಮ್ಮ ಅಂಗಡಿಲಿ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ.
ಹಾಂ, ಅಷ್ಟು ಸಾಕು ಬಿಡೋಣ, ಸಾಕು ಸಾಕು ಸಾಕು. ಗ್ರೀನಲ್ಲಿ ಐತಾ ಅಣ್ಣ? ಅಣ್ಣ, ಗ್ರೀನು.
ಇದೊಂಥರ ನಮ್ದೇ ಅಂಗಡಿ ಆಗ್ಬಿಟ್ಟೈತೆ.
ಆ ಗ್ರೀನಲ್ಲಿ ನೋಡು, ಆ ಥರ ಗ್ರೀನ್ ಬರುತ್ತೆ. ಯಾವ್ದು ನೋಡಮ್ಮ?
ಈ ಥರ ಪ್ಯಾಂಟೇ ಇರಲಿಲ್ಲ ನನ್ನ ಹತ್ರ, ತಗೊತಾ ಇದ್ದೀನಿ, ಟ್ರೈ ಮಾಡೋಣ ನೋಡೋಣ ಈ ಸಲ ಯೂಸ್ ಮಾಡಿ.
ಡಾರ್ಕ್ ಗ್ರೀನು. ಏನು ಮಗಳೇ?
ರೀ ಬಾ ಹೋಗೋಣ ಸಾಕು.
ತೇಜಮ್ಮ, ಈ ಕಡೆ ತಿರ್ಗಮ್ಮ.
ಜೀನ್ಸ್ ಪ್ಯಾಂಟಾ ನನೀಗ? ನಿನೀಗ?
ಏ ನೋಡು ಮಗಳೇ, ಇದು ಏನೋ ತಿರ್ಗಮ್ಮ.
ನಿನೀಗ ರೀ? ಓ ನನಗೆ ಒಂದೇ ಒಂದಾ?
ಇದು ಬೇರೆ ಕಣೆ, ಕಣ್ಣು ಕಾಣಿಸ್ತಾ ಇಲ್ಲ ಅಣ್ಣ. ಒಂದ್ ಸ್ವಲ್ಪ ಕನ್ನಡಿ ಹಿಂಗ್ ತೆಲ್ರಿ ಸರಿ.
ಮೇಡಮ್ ಅವ್ರಿಗೆ ಕನ್ನಡಿ ಅಂತೆ ತಳ್ಳು. ಬ್ಲೂ ಕಲರ್ ಅದು.
ಇದಾ? ಇದು ಕೊಡಿಸ್ಲಾ?
ಫಸ್ಟ್ ಲೈಕ್ ಮಾಡಿ, ಇಲ್ಲಿ ಹಾಕಿ ಡಿಸ್ಕೌಂಟ್ ಮಾಡ್ತೇನೆ ನೆಕ್ಸ್ಟ್.
ಕಾಟನ.
ಒಂದೊಂದೇ ತಗೊಂಬೇಡ, ಜಾಸ್ತಿ ಸೇಟು ಡಿಸ್ಕೌಂಟ್ ಕೊಡಲ್ಲ. ಪಟ್ ಪಟ್ ಅಂತ ತಗೊಂಡ್ಬ ಬೇಗ. ಸೈಜ್ ಏನು 32ನಾ ಅದು ಪ್ಯಾಂಟು? ಲಾಸ್ಟ್ ಟೈಮ್ ಕೊಟ್ಟಿದ್ದ ಪ್ಯಾಂಟ್ ನಾನು ಹಾಕೊಂಡ್ಲೇ ಇಲ್ಲ.
ಪ್ಯಾಂಟ್ ಚಿಕ್ಕದು ಕಣೆ ಪ್ಯಾಂಟು.
ನಮ್ಮ ಮನೆಯವರು ಹಣ್ಣು ಪಣ್ಣು ಎಲ್ಲ ಒತ್ಕೊಬಂದ್ಬಿಟ್ಟವ್ರೆ.
ಬಸ್ ಹಾಕಿ ಬಂದು ಪಾಪಕ್ಕೆ ಬೇಡ.
ಪಾಪಕ್ಕೆ ಬೇಡ ಅಂತೆ ರೀ, ಮಕ್ಳಿಗೆ ಬೇಡವಾ ಅಂತ ಕೇಳ್ತಾವ್ರೆ. ನೆಕ್ಸ್ಟ್ ವೀಕು ಬಟ್ಟೆ ಬೇಕು ಒಂದು 4 ಜೊತೆ ಬರ್ತೀನಿ.
ಅವ್ರು ನಮ್ಮ ಮತ್ತೆ ಇವರು ಎಲ್ಲ ಸೇರಿ ತಮ್ಮಗಳಮ್ಮ.
ಇದು 100, ಇದು 100, ಇದು 100, ಎಲ್ಲ ಮೂರು 100, 350. ಹಬ್ಬಕ್ಕೆ ಏನಾರು ಗಿಫ್ಟ್ ಕೊಡ್ತೀಯ ನೋಡು.
ಇದಕ್ಕೆ ಕೊಡ್ತಾನೆ ಅಂತ.
ಹಾ ಕೊಡ್ತೀಯ ಕೊಡ್ತೀಯ.
ಬೇರೆ
ಎಷ್ಟಿತ್ತು ಸೈಜು? XL match ಆಗ್ತದಲ್ವಾ ಇದಕ್ಕೆ?
ಓಲ್ಡ್ ಆಯ್ತಾ ಇದೆ.
ಏ ಬ್ರೋ,
ಇದು ಇನ್ನೊಂದು ಟಿ ಶರ್ಟ್ ಕೊಡ್ಬೋದು.
ಅವ್ರ್ಯಾಕ್ ಟಿ ಶರ್ಟ್ ರೀ? ವಿಶಾಲ್ ಮಟ್ಟಕ್ಕೆ ಒಂದು ಟಿ ಶರ್ಟ್ ನೋಡ್ಕೊಂಡ್ ಒಂದು ಫೋಟೋ ಹೊಡ್ಸಿದ್ನಲ್ಲ, ಚೆನ್ನಾಗೈತಲ್ವ ಅದು? ಸ್ವಲ್ಪ ಯೂನಿಕ್ ಆಗಿ ತಗೊಬೇಕು ಅಂತ.
ಬ್ಯಾಗ್ ನಡಿ ಈಗ, ಆಯ್ತಾ? ಆಯ್ತಪ್ಪ ಬಂಗಾರ, ಹೊಸ ಬ್ಯಾಗ್ ಹೊಡ್ಸಿರಂಗಿದ್ಯಾ?
ರೀ, ಆ ಥರದ್ದು ವೇಲ್ ಕೊಡ್ಸ್ರಿ ಒಂದು.
ಕೊಡಿ ಒಂದು.
ಸ್ಟ್ರೋಲು
ಕೊಡು.
ಸ್ಟ್ರಾಲ್ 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 ಎಲ್ಲ ಮಿಕ್ಸ್ ಕಲರ್ ಇದ್ರೆ ಕೊಡು. ಪಿಂಕ್ ಕಲರ್ ಏನ ಇರೋದು? ಬೇರೆ ಕಲರ್ ನೋಡ್ಸು. ಅಷ್ಟೇನಾ ಇರೋದು? ಮೂರೇನಾ?
ಏ ಪಾಪ, ಬಿಸಿ ಆಗ್ಬಿಡಿ ಇವಾಗ. ಇನ್ನೊಂದ್ ಸರಿ ಬರೋಣ. ಇನ್ನ ಇವಾಗ ಗೌರಿ ಹಬ್ಬ ಇಲ್ವಾ?
ತಗೊಳ್ಳೋದು ಕಣ್ಮುಂದೆ ಇದ್ರೂ ನಾವು ಹಿಂಗೆ ಅನ್ಸುತ್ತೆ ಹೆಣ್ಮಕ್ಳು, ಅದು ತೋರಿಸು ಇದು ತೋರಿಸು ಅಂತ ಬಟ್ಟೆ ಅಂಗಡಿಯವ್ರಿಗೆ ಯಾವಾಗಲೂ ತಲೆ ತಿಂತಾನೆ ಇರ್ತೀವಿ. ನಾನು ಎಲ್ಲ ತೋರಿಸು ಅಂತ ತೋರಿಸ್ಕೊಂಡೆ, ಲಾಸ್ಟಿಗೆ ಅಲ್ಲಿ ತಗ್ಲಾಕಿರೋದನ್ನೇ ತಗೊಂಡೆ ಫೈನಲ್ ಮಾಡಿ. ಅಲ್ಲಿಂದ ಬಟ್ಟೆ shopping ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸ್ವಲ್ಪ ಸರ ಓಲೆ ಎಲ್ಲ ತಗೊಳ್ಳೋಣ ಅಂತ ಕರ್ಕೊಂಡು ಹೋದೆ ನಮ್ಮ ಮನೆಯವ್ರನ್ನ.
ತಲೆ ಮೇಲೆ ಹಾಕೊಂಡ್ವಿ ಎಲ್ಲ ಆಯ್ತು.
ಆಯ್ತಾ?
ಏನ್ ನಮ್ ಸೇಟು ಅಣ್ಣಂಗ್ ಬೇಜಾರ್ ಮಾಡ್ಬೇಡ ನೀನು.
ಕೊಟ್ಟಿದ್ದೀರ ಅಷ್ಟೇ, 350 ರೂಪಾಯಿ ಕೊಟ್ಟಿದ್ದೀರ ಅಷ್ಟೇ.
ಕಂಪನಿ ರೇಟ್ ತಗೋ, ಕಂಪನಿ ರೇಟ್ ಲಾಭ ಬೇಡ.
ಏ ಟ್ರಿಪ್ ಹೋಗ್ತಾರೆ ಮುಂದಾರ, ಭಾನುವಾರ ಬರ್ತಾರಲ್ಲ.
ಮುಂದಿನ ವಾರ ಬರ್ತೀವಿ, ಜಾಸ್ತಿ ಬಟ್ಟೆ ತಗೊಂಬೇಕಿನ್ನ.
ಏ ಗುರು, ಬ್ಯಾಗ್ ಪ್ಯಾಂಟ್.
ಇಷ್ಟು ಕೊಡ್ಸವ್ರೆ, ಆಮೇಲೆ 1,000 ರಾಗ ಆಡ್ತಾರೆ. ಈ ಟ್ರಾಫಿಕ್ ಅಲ್ಲಿ ಹೆಂಗಮ್ಮ ಗಾಡಿಗೆ ಹೋಗೋದು?
ನೀ ಬರಲ್ಲಂದೆ.
ಬೇಕಲ್ಲ. ತೆಂಗಿನಕಾಯಿ ಎಲ್ಲ ತಂದಿದ್ಯಾ ಅಲ್ವಾ? ತೆಂಗಿನಕಾಯಿ ಎಲ್ಲ
ಹಣ್ಣುಗಳು ತಂದು ಇವಾಗ ಅಷ್ಟೇ.
ಇವತ್ತೊಂದಿನ ಅಷ್ಟೇ ಈ ತರ ಜನ. ಹಾ, ಬರೀ 80, ಬರೀ 80 ಹೇಳಿನ ಸಲ. ಅದಲ್ಲ, ಬರೀ 80 ಅಂತ, ಬರೀ 80 ಅನ್ನು.
ಅಯ್ಯಪ್ಪ, ನಾನು ಹೇಳ್ದೆ ನಮ್ಮ ಮನೆಯವ್ರಿಗೆ ಬ್ಯಾಡ ರೀ ಗಾಡಿ ತಗೊಂಡು ಹೋಗೋದು ಅಂತ, ಆದ್ರೂ ಕೇಳಲ್ಲ ನಮ್ಮ ಮನೆಯವರು.
ರೀ ನಡಿತೇನ್ರಿ ನೀವು?
ಟ್ರಾಫಿಕ್ಕು ಅಂದ್ರೆ ಟ್ರಾಫಿಕ್ಕು.
ನಡಿತೀರೇನ್ರಿ ನೀವು? ಹಾ, ನಡಿತೀರ ನೀವು?
ಹ್ಞೂನ್ರಿ, ನಡಿತೀವಿ, ನಡೆಯೋದೇ ನಮ್ಗೇನು ಅರ್ಥ, ನಾವೆಲ್ಲಾ ತರ ನಡಿತೀವಿ.
ನನ್ನ ಮನೆಯವ್ರಿಗೆ ಯಾಕ್ರಿ ಗಾಡಿ ತರಕೋದೆ ಅಂತ ಹೇಳ್ತಿದ್ರೆ, ನನ್ನ ಮಗ ನಡೀತಿದ್ಯೇನ್ರಿ ನೀನು ಅಂತ ನನ್ನ ಕೇಳ್ತಾ ಇದ್ದ.
ಎಲ್ಲದಕ್ಕೂ ನಮ್ಮನ್ನೇ ಬೈತಾರೆ. ನಾನು ಹೇಳ್ದೆ ಫಸ್ಟೇ ಗಾಡಿ ಬೇಡ ರೀ, ಟ್ರಾಫಿಕ್ ಜಾಮ್ ಆಗೈತೆ ಅಂತ.
ಏನಾಗುತ್ತೆ ಬಿಡಿ ನವ್ಯ.
ಹಬ್ಬದ ಪ್ರಯುಕ್ತ ಈ ಇಷ್ಟೊಂದು ರೋಡ್ ಜಾಮ್.
ಹಬ್ಬದ ಹಿಂದಿನ ದಿವಸ ಹೆವಿ ಟ್ರಾಫಿಕ್ ಆಗಿಬಿಟ್ಟಿತ್ತು. ಯಾವ ಹಬ್ಬ ಟೈಮಲ್ಲಿ ಬಂದರೂ ಹೀಗೆ ನಮ್ಮ ಮನೆ ರೋಡು. ನಮ್ಮ ಮನೆ ಇರೋದು ರೋಡ್ ಸೈಡಲ್ಲೇ. ಸೊ ಹಂಗಾಗಿ ವೆಹಿಕಲ್ ಸೌಂಡ್ ಅಂತೂ ಸಖತ್ತಾಗಿ ಬರ್ತಿರುತ್ತೆ. ನಮಗಂತೂ ಅಭ್ಯಾಸನೇ ಆಗ್ಬಿಟ್ಟೈತೆ ಅದು. ಅಲ್ಲಿ ನಾನು ಕೆಲಸದಿಂದ ಮುಗಿಸ್ಕೊಂಡು ಬರಬೇಕಾದ್ರೆ ರೋಡ್ ಸೈಡಲ್ಲಿ ಓಲೆ ಸರ ಎಲ್ಲ ಮಾರ್ತಾಯಿದ್ರು. ತಗೊಳ್ಳೋಣ ಅಂತ ಹೋದೆ, ಅಮೌಂಟ್ ಇರಲಿಲ್ಲ. ಸರಿ ಆಮೇಲೆ ಬಂದು ತಗೊಳ್ಳೋಣ ಅಂತ ಬಂದೆ. ಸರ, ಓಲೆ, ಸ್ಟಿಕ್ಕರು, ಸ್ವಲ್ಪ ಸಿಂಪಲ್ಲಾಗಿ ಅದು ಇದು ಐಟಮ್ಸ್ ಎಲ್ಲ ತಗೊಂಡು ಮನೆಗೆ ಬಂದೆ.
ಹೊರಗಡೆ shopping ಎಲ್ಲ ಮುಗಿಸ್ಕೊಂಬಂದಿದ್ದಾಯ್ತು. ಇವಾಗ ಮನೆಯೆಲ್ಲ ಹೈರಾಣ ಆಗ್ಬಿಟ್ಟೈತೆ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇವತ್ತು ನೈಟ್ ಫುಲ್ಲು ನಿದ್ದೆ ಇಲ್ಲ ನನಗೆ. ಬೆಳಗ್ಗೆ ಬೇರೆ ಆಫೀಸ್ ಕೆಲ್ಸಕ್ಕೆ ಹೋಗ್ಬೇಕು ನಾಳೆ. ಅದಕ್ಕೆ ಇವತ್ತು ಲಂಚ್ಗೆ ಸಾರಿ ಡಿನ್ನರ್ಗೆ ಏನೂ ಪ್ರಿಪೇರ್ ಮಾಡಿಲ್ಲ. ನಮ್ಮ ಮನೆಯವರು ಹೋಟ್ಲಿಂದಾನೇ ತಂದ್ಬಿಟ್ಟವ್ರೆ. ಟೈಮ್ ಆಲ್ರೆಡಿ 10:30. ಹಾಂ ಮಗ್ನೆ
ಬಟ್ಟೆ ಕೊಡಮ್ಮ ಯಾವ್ದಾರ ನೆನ್ಸ್ಬಿಟ್ಟು.
ಮಗ್ನೆ ದೋಸೆ ಇಟ್ಟಿದ್ಕಂಬ. ನನ್ನ ಮಗಂಗೆ ದೋಸೆ ಹಾಕ್ಕೊಟ್ಬಿಟ್ಟು ಪಟ ಪಟ ಅಂತ ಊಟ ಮಾಡ್ಕೊಂಬಿಟ್ಟು ಇವಾಗ ಚೂರು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನನ್ನ ಮಗ ಏನೋ ಕ್ಲೀನ್ ಮಾಡಬೇಕು, ಬಟ್ಟೆ ಕೊಡು ಅಂತ ಕೇಳ್ತಾವನೆ. ಅಡುಗೆ ಮನೆಯೆಲ್ಲ ಫುಲ್ಲು ಮೆಸ್ಸಪ್ ಆಗ್ಬಿಟ್ಟೈತೆ. 1 ಗಂಟೆ ರಾತ್ರಿ ಆಗುತ್ತೋ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವತ್ತಂತೂ ನನಗೆ ನಿದ್ದೆನೂ ಬರಲ್ಲ, ನಾನು ನಿದ್ದೆನೂ ಮಾಡಲ್ಲ. ಫುಲ್ಲು ಸ್ವಲ್ಪ ಮೀಡಿಯಮ್ ಡೀಪ್ ಕ್ಲೀನ್ ಅಂತ ಹೇಳ್ಬೋದು. ಕೊಡು ಮಗ್ನೆ.
ಮೀಡಿಯಂ ಕ್ಲೀನ್ ಅಂತೆ ಬೆಳಗ್ಗೆ ತನಕ ಎಬ್ರಿಸ್ಕೊಂಡು.
ಮೀಡಿಯಮ್ ಡೀಪ್ ಕ್ಲೀನ್ ಇವತ್ತು ನಮ್ಮ ಮನೇಲಿ. ಯಾಕಂದ್ರೆ ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಸಿಂಪಲ್ ಪೂಜೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ನಾನು ಡೈಲಿ ಎತ್ತಿ ಕ್ಲೀನ್ ಮಾಡೋಣ ಮಾಡೋಣ ಅನ್ಕೊಂತೀನಿ, ಮಾಡೋಕ್ಕಾಗ್ತಿರ್ಲಿಲ್ಲ.
ಇದನ್ನ ತಗೊಂಬಿಡ್ಲ ಬಟ್ಟೆ ನೆನ್ಸ್ಕೊಂಡು. ಓ ಕಿಟಕಿ ಒರ್ಸಕ್ಕೆ
ಬೇಡ ಮಗ್ನೆ, ಇನ್ನೂ ಬೇರೆ ಬೇರೆ ಅವೇ ನೋಡು ಅವೇ.
ನಾವು ತಗೊಂಡಿವಿ.
ಸೊ ಹಂಗಾಗಿ ಇವಾಗ ನನ್ನ ಮಗಂಗೆ ದೋಸೆ ಮಾಡಿಕೊಟ್ಟು, ಇಂದ ನಮ್ಮ ಮನೆಯವರು ಏನೋ ರೈಸ್ ಬಾತು ಏನೋ ತಂದಿದ್ದಾರೆ, ಅದನ್ನು ತಿಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಫೈನಲ್ ಎಷ್ಟು ಗಂಟೆಗೆ ಆಗುತ್ತೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ.
ಇದು ನಮ್ಮ
ನಾನು ಯಾವಾಗಲೂ ಹಿಂಗೆ ಹಬ್ಬ ನಾಳೆ ಅಂದರೆ ಹಿಂದಿನ ದಿವಸ ಕೆಲಸ ಇಟ್ಕೊಳ್ಳೋದು, ಏನು ಮಾಡೋದು, ನನಗೆ ಇಂಟ್ರೆಸ್ಟ್ ಬರೋದೇ ಆವಾಗ.
ಕಿಟಕಿ ಒರ್ಸ್ಲಿಲ್ಲ ಅಂದ್ರೆ
ಇವತ್ತು ದೋಸೆ ನಮ್ಮ ಮನೆಗೆ ಹೋಟೆಲಲ್ಲಿ ಕೊಡ್ತಾರಲ್ಲ ಸೆಟ್ ದೋಸೆ, ಸೇಮ್ ಅದೇ ಥರ ಬಂದೈತೆ.
ನನ್ನ ಮಗ ರೈಸ್ ಐಟಮ್ ಏನು ತಿನ್ನಲ್ಲ, ಅವನಿಗೆ ಸ್ಪೆಷಲ್ಲಾಗಿ ಈ ಥರ ಮಾಡಲೇಬೇಕು. ಅವನಿಗೊಂದು 2-3 ದೋಸೆ ಹಾಕ್ಕೊಟ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ ಈಗ.
ನನ್ನ ಮಗನಿಗೆ ದೋಸೆ ಮಾಡಿಕೊಟ್ಟು ಚಿಕ್ಕ ಮಗ ನಮ್ಮ ಹಸ್ಬೆಂಡು ಊಟ ಮಾಡಿ ಮಲ್ಕೊಂಡ್ರು. ಓವರ್ ಲೇಟ್ ಆಗಿಬಿಟ್ಟಿತ್ತು ಟೈಮಿಂಗ್ಸು. ಹೊರಗಡೆ ಎಲ್ಲ shopping ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಂಬಂದಿಟ್ಟಿದ್ರು. ಅದನ್ನೆಲ್ಲ ಅಲ್ಲೇ ಚೇರ್ ಮೇಲೆ ಇಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಈ ಡ್ರಾಯರ್ ಬರುತ್ತೆ, ಈ ಥರ ಸ್ಟೆಪ್ಸು 6 ಸ್ಟೆಪ್ದು ಒಂದು ಡ್ರಾಯರ್ ಬರುತ್ತೆ. ಆನ್ಲೈನಲ್ಲಿ ಬುಕ್ ಮಾಡಿ ತೊಗೊಂಡೆ, ಚೆನ್ನಾಗಿದೆ ಇದು. ಏನಾದರೂ ನಾವು ಐಟಮ್ಸ್ ಎಲ್ಲ ಸ್ಟೋರ್ ಮಾಡೋಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡೋದಿತ್ತು. ಸೊ ಹಂಗಾಗಿ ಹಬ್ಬ ಇದ್ದಿದ್ದರಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಫುಲ್ಲು ಟೈಮ್ ಎಷ್ಟಾಗಿತ್ತು ಅಂದರೆ ನಿಮಗೂ ತೋರಿಸ್ತೀನಿ ನೋಡಿ. ನೋಡಿ, ಕಿಚನ್ ಈ ಥರ ಕ್ಲೀನ್ ಮಾಡಿದ್ದೆ. ಆಲ್ಮೋಸ್ಟ್ ಸಿಂಪಲ್ಲಾಗಿ ನಾನು ರೆಗ್ಯುಲರಾಗಿ ಹಿಂಗೆ ಕ್ಲೀನ್ ಮಾಡೋದು. ಎಲ್ಲ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮಾರ್ನಿಂಗ್ ಏನಿದ್ರು ಮನೆ ಒರೆಸೋಷ್ಟು ಮಾತ್ರ ಬಿಟ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಪೂಜೆ ಸಾಮಾನೆಲ್ಲ ಮಾರ್ನಿಂಗೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ದೇವ್ರ ಮನೆಗೇನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಹಣೆ ಮೇಲೊಂದು ಪಿಂಪಲ್ ಬೇರೆ ಆಗ್ಬಿಟ್ಟಿತ್ತ, ಅದನ್ನು ಬಿಡಲ್ಲ, ಕೈಯಿಂದ ಕಿತ್ಕೊಳ್ಳೋದೇ ನನ್ನ ಕೆಲಸ, ಸುಮ್ಮನೆ ಇರಲ್ಲ ನನ್ನ ಕೈ. ನೋಡಿ ಟೈಮ್ ಎಷ್ಟಾಗಿತ್ತು ಅಂದರೆ ಆಲ್ರೆಡಿ 3 ಓ ಕ್ಲಾಕ್ ಆಗಿತ್ತು. ಮಲ್ಕೊಂಡಿತ್ತು 3:15ಗೆ, ಎದ್ದಿದ್ದು 6:30ಗೆ ಎದ್ದೆ. ನಿದ್ದೆನೇ ಇಲ್ಲ, ಜಸ್ಟ್ 2 ಅವರ್ಸ್ ಅಷ್ಟೇ ನಿದ್ದೆ ಮಾಡಿದ್ದು ನಾನು. ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಸಿಂಪಲ್ ಸೆಲೆಬ್ರೇಷನ್ ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಬಾಯ್.